ಯೇಸುಕ್ರಿಸ್ತನು ಸುಮಾರು ಆರು ಗಂಟೆಗಳ ಕಾಲ ಶಿಲುಬೆಯಲ್ಲಿ ತೂಗಿದನು. ಆ ಆರು ಗಂಟೆಗಳಲ್ಲಿ ಆತನು ಆಡಿದ ಮಾತುಗಳಾದರೂ ಕೇವಲ ಏಳೇ ಏಳು. ಆ ಏಳು ಕೂಡ ಅರ್ಥಗರ್ಭಿತವಾಗಿಯೂ ಉದ್ದೇಶಪೂರ್ವಕವಾಗಿಯೂ ಇದ್ದವು. ನಮ್ಮ ಶೋಧನೆಯ ಕಾಲದಲ್ಲಿ ನಾವು ಯಾವ ರೀತಿಯಾಗಿ ವರ್ತಿಸುತ್ತೇವೆ? ಒಂದು ಕಷ್ಟ ಬಂದಿತ್ತು, ಒಂದು ಇಕ್ಕಟ್ಟು ಬಂದಿತ್ತು, ಒಂದು ವಿರೋಧ ಬಂದಿತ್ತು ಅಂದ ಕೂಡಲೇ ಎಷ್ಟು ಮಾತುಗಳನ್ನು ಆಡುತ್ತೇವೆ, ಅನವಶ್ಯಕವಾಗಿ ಎಷ್ಟು ವಿಷಯಗಳನ್ನು ಹೇಳುತ್ತೇವೆ. ಈ ರೀತಿಯಾಗಿ ವರ್ತಿಸುವಂಥದ್ದು ದೇವರಿಗೆ ಇಷ್ಟವಿಲ್ಲ. ನಾವು ಶೋಧನೆಯ ಕಾಲದಲ್ಲಿ ಮೌನವಾಗಿದ್ದು ಕರ್ತನ ಉದ್ದೇಶವನ್ನ ಅರಿತು ಪ್ರಾರ್ಥನೆಯೊಟ್ಟಿಗೆ ನಮ್ಮ ಜೀವಿತವನ್ನ ಮುನ್ನಡೆಸಬೇಕು. ಆಗಲೇ ಶೋಧನೆಯ ಕಾಲವನ್ನ ಜಯಿಸಿ ಕರ್ತನು ಇಟ್ಟಿರುವಂತ ಉದ್ದೇಶಾನುಸಾರವಾಗಿ ಮುನ್ನಡೆದು ಜಯಶಾಲಿಗಳಾಗುವುದಕ್ಕೆ ಸಾಧ್ಯ. ಆದ್ದರಿಂದ ಯೇಸುಕ್ರಿಸ್ತನ ಮಾದರಿಯನ್ನ ಅನುಸರಿಸಿ ಮೌನವಾಗಿರಿ, ಪ್ರಾರ್ಥನೆಯಲ್ಲಿ ನಿಮ್ಮ ಜೀವಿತವನ್ನ ಮುನ್ನಡೆಸಿರಿ. ನಿಶ್ಚಯವಾಂತ ಜಯಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ.